ಕಾಸರಗೋಡು ಮೂಲದ ಬಿಂದು ಜ್ಯುವೆಲರಿಯ ನಾಲ್ಕನೇ ಶೋರೂಮ ನಗರದ ಬೆಂದೂರು ಸಿ ಎಸ್ ಆಸ್ಪತ್ರೆ ಸಮೀಪ ಭಾನುವಾರ ಶುಭಾರಂಭಗೊಂಡಿದೆ ದಕ್ಷಿಣ ಭಾರತದ ಹೆಸರಾಂತಿ ನಟಿ ಸ್ನೇಹ ಪ್ರಸನ್ನ ಶೋರೂಮ್ ಅನ್ನು ಉದ್ಘಾಟಿಸಿ ತಾನು ಮಂಗಳೂರಿಗೆ ಪ್ರಥಮ ಬಾರಿಗೆ ಆಗಮಿಸಿದ್ದು ನಗರ ಸುಂದರವಾಗಿದೆ ಇಲ್ಲಿ ನಲವತ್ತು ವರ್ಷಗಳ ಪರಂಪರೆಯ ಬಿಂದು ಜುವೆಲರಿಸ ಉದ್ಘಾಟಿಸಲು ಹೆಮ್ಮೆ ಪಡ್ತಾ ಇದ್ದೇನೆ ಸ್ಥಾಪಕರ ಪರಿಶ್ರಮ ಉತ್ತಮ ಗುಣಮಟ್ಟ ಮತ್ತು ಬದ್ಧತೆಯ ಸೇವೆಯಿಂದ ನಾಲ್ಕನೇ ಶೋರೂಮ ಉದ್ಘಾಟನೆಯಾಗಿದ್ದು ಉದ್ಯಮ ಇನ್ನಷ್ಟು ಬೆಳೆಯಲಿ ಎಂದು ಹಾರೈಸಿದರು ಮಂಗಳೂರು ರಾಮಕೃಷ್ಣ ಮಠದ ಸ್ವಾಮಿ ಯುಗೇಶಾನಂದಾಜಿ ಶಾಸಕರಾದ ಡಿ ವೇದವ್ಯಾಸ ಕಾಮತ್ ಡಾಕ್ಟರ್ ಭರತ್ ಶೆಟ್ಟಿವೈ ಕರ್ನಾಟಕ ರಾಜ್ಯ ಅಲೈಡ್ ಅಂಡ್ ಹೆಲ್ತ್ ಕೇರ್ ಕೌನ್ಸಿಲ್ ಅಧ್ಯಕ್ಷ ಡಾಕ್ಟರ್ ಟಿ ಇಫ್ತಿಕರ್ ಅಲ್ ಅಲಿ ಪರಿದ್ ಕೆನರಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಅಧ್ಯಕ್ಷ ಅಹಮದ್ ಮದಸಾರ್ ಶುಭ ಹಾರೈಸಿದರು ಏನು ಬಿಂಧು ಜ್ಯುವೆಲರಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಅಭಿಲಾಷ್ ಕೆ ಬಿ ಡಾಕ್ಟರ್ ಅಜಿತೇಶ್ ಅವರ ಮಾತೃಶ್ರೀ ಶೋಭನಾ ಸಿನಿಮಾ ನಟರಾದ ಶೋಧನ್ ಶೆಟ್ಟಿ ಅನೀಶ್ ಮತ್ತಿತರರು ಉಪಸ್ಥಿತರಿದ್ದರು ನಾಲ್ಕು ದಶಕಗಳ ಹಿಂದೆ ದಿವಂಗತ ಕೆವಿ ಕನ್ನನ್ ಅವರಿಂದ ಕಾಸರಗೋಡಿನಲ್ಲಿ ಬಿಂದು ಜುವೆಲರಿ ಆರಂಭಗೊಂಡಿದ್ದು ಅವರ ಮಕ್ಕಳಾದ ಅಭಿಲಾಷ್ ಕೆವಿ ಡಾಕ್ಟರ್ ಅಜಿತೇಶ್ ಮುನ್ನಡೆಸ್ತಾ ಇದ್ದಾರೆ ಕಾಸರಗೋಡಿನಲ್ಲಿ ಎರಡು ಸುಲ್ಯ ಮತ್ತು ಇದೀಗ ಮಂಗಳೂರಿನಲ್ಲಿ ಶೋರೂಮ್ ಆರಂಭಗೊಂಡಿದೆ ಬೆಂದೂರಿನ ಹೊಸ ಶೋರೂಮ್ ಗ್ರಾಹಕರಿಗೆ ಆಕರ್ಷಕ ಹಾಗೂ ಅದ್ಭುತ ಅನುಭವ ನೀಡುವಂತೆ ಅತ್ಯಾಧುನಿಕವಾಗಿ ವಿನ್ಯಾಸಗೊಳಿಸಲಾಗಿದೆ ಪ್ರತಿಯೊಂದು ಆಭರಣವೂ ಅದರ ಕೌಶಲ್ಯದ ಪ್ರಗತಿಯನ್ನ ಸಾರುತ್ತದೆ ಇಲ್ಲಿ ಗ್ರಾಹಕರು ಕೇವಲ ಖರೀದಿದಾರರಲ್ಲ ಅವರು ಬಿಂದು ಕುಟುಂಬದ ಅವಿಭಾಜ್ಯ ಸದಸ್ಯರು ಗ್ರಾಹಕ ಪ್ರೀತಿ ವಿಶ್ವಾಸವೇ ಈ ಬ್ರ್ಯಾಂಡ್ ನ ಅತ್ಯಮೂಲ್ಯ ಸಂಪತ್ತು ಎಂತಾರೆ ಮಾಲೀಕರು ಹಾಗೆ ಶ್ರೀಯುತ ಡಾಕ್ಟರ್ ಅಜಿತೇಶ್ ಕೆವಿ ಹಾಗೂ ಅಭಿಲಾಷ್ ಕೆವಿ ಅವರ ಧರ್ಮಪತ್ ಲೇಡೀಸ್ ಅಂಡ್ ಜಾನ್ ಮ್ಯಾನ್ ಗಿವ್ ಅ ರೌಂಡ್ ಆಫ್ ಅಪ್ಲಾಸ್ ಫಾರ್ ದಿಸ್ ಬ್ಯೂಟಿಫುಲ್ ಮೂಮೆಂಟ್ ಸ್ನೇಹಾ ಪ್ರಸನ್ನ ಇಸ್ ಲಾಂಚಿಂಗ್ ದಿ ಸಿಎಸ್ಆರ್ ಆಕ್ಟಿವಿಟಿ ಸ್ವರ್ಣ ಬಿಂದು So requesting Sneha Prasanna ma'am to launch My Blue Diamond at the occasion of Bindu Jewelry Inauguration. So My Blue Diamond is an exclusive luxury diamond line. Good morning everyone. This is my first time to Mangalore and I love the city. It's beautiful. And... Um, I have I, I've heard about Bender Jewelry, but this is the first time I'm visiting, and congratulations on 40th year, because it's not easy, because I've started my business of myself, and I know how it is to run a business. And to have a staff for 20 years, that shows your character, that shows how loyal you are to them, then they are to you. And um, I wish the entire team good luck, and I am very happy here, because to associate with something which is, has a legacy, and i am very happy that i am part of this today and all the all the very best to the entire team so one quick question to you ma'am so we have launched we have inaugurated the csr activity which just focuses on the women empowerment and about you so you are somebody like his, you are a brilliant actress you are a mother you are a perfect wife and you are a very successful entrepreneur so what you would like to say to all the beautiful ladies out here it is not uh, just to add on. How do you balance so many roles so beautifully? Say it's not uh, cakewalk. Definitely not. And it's not just me. I think every woman here deserves applause because it's it's they don't just a homemaker. They are not just a homemaker. They also look after a lot of things. From for me, from uh, planning breakfast to lunch to dinner, and planning what to buy for, you know, the home or for my store, I look after the staff and everything is, it is challenging, but it's not just me. I think everybody has, uh, you know, done it so well. That's why we are women and we are more powerful than men. I must say that. <laughs> ಹಾಯ್ ಮ್ಯಾಂಗ್ಳೂರು ಈಗ ಮ್ಯಾಂಗ ಇಲ್ಲಿ ನಿಯರ್ ಎಸ್ ಸಿ ಎಸ್ ಹಾಸ್ಪಿಟ್ಲಲ್ಲಿ ಇವತ್ತು ನಮ್ಮ ಹೊಸ ಶೋರೂಮ್ ಸ್ಟಾರ್ಟ್ ಆಗಿತ್ತು ಕಾಸರೋಡ್ದ ಫಾರ್ಟಿ ಇಯರ್ಸ್ನ ಪಾರಂಭರ್ಯ ಉಂಟು ನಮಗೆ ಇಲ್ಲಿ ಕರ್ನಾಟಕದಲ್ಲೇ ಸೆಕೆಂಡ್ ಶೋರೂಮ್ ಲಾಸ್ಟ್ ಇಯರ್ ನಾವು ಸುಳ್ಳಿಯಲ್ಲಿ ಒಂದು ಸ್ಟಾರ್ಟ್ ಮಾಡಿದೆ ಇವತ್ತು ಮ್ಯಾಂಗ್ಳೂರಿನಲ್ಲಿ ಕಾಸೋಡ್ ಫಾರ್ಟಿ ತ್ರೀ ಇಯರ್ಸ್ ಆಯಿತು ಫಾದರ್ ಸ್ಟಾರ್ಟ್ ಮಾಡಿ ಬಿಸ್ನೆಸ್ ಈಗ ನಾನು ಮೈ ಬ್ರದರ್ ಡಾಕ್ಟರ್ ಅಜಿತೇಶ್ ನಾವು ಮ್ಯಾನೇಜ್ ಮಾಡ್ತೀನಿ ನಮ್ಮ ಮೇನ್ ಮೋಟೋ ಇಸ್ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ನಮ್ಮ ಮೇನ್ ಇಂಟೆನ್ಷನೇ ಅದೇ ಕಸ್ಟಮರ್ಸ್ ಮಸ್ಟ್ ಬಿ ಹ್ಯಾಪಿ ಫಾರ್ ದ ಲಾಸ್ಟ್ ಫಾರ್ಟಿ ಇಯರ್ಸ್ ಇದೇ ನಮ್ಮ ರೀತಿ ವಿ ಆರ್ ಟ್ರೈ ಟು ಟೇಕ್ ದ ಸೇಮ್ ಇದೇ ರೀತಿ ಇಲ್ಲಿ ಮ್ಯಾಂಗ್ಳೂರಿನಲ್ಲಿ ನಾವು ಟೇಕಿಂಗ್ ಕೇರ್ ಆಫ್ ದಟ್ ಇಲ್ಲಿ ನಮ್ಮ ಒಂದು ಎರಡು ಪ್ರಾಜೆಕ್ಟ್ಸ್ ಇವತ್ತು ಇಲ್ಲಿ ಸ್ಟಾರ್ಟ್ ಮಾಡಿದೆ ಒಂದು ಸ್ವರ್ಣ ಬಿಂದು ವುಮನ್ ಎಂಪವರ್ಮೆಂಟ್ ಒಂದು ಪ್ರಾಜೆಕ್ಟ್ ಆಲ್ರೆಡಿ ನಾವು ಇದು ಕಾಸರೋಡ್ನಲ್ಲಿ ಮಾಡಿದ್ದೆ ಸುಳ್ಳಿಯಲ್ಲಿ ಸ್ಟಾರ್ಟ್ ಆಯಿತು ಈಗ ಮ್ಯಾಂಗ್ಳೂರು ನಾವು ಸ್ಟಾರ್ಟ್ ಮಾಡಿದೆ ಅದಕ್ಕೋಸ್ಕರ ವಿ ಆರ್ ಹ್ಯಾವಿಂಗ್ ಮಂತ್ಲಿ ಸೇವಿಂಗ್ಸ್ ಸ್ಕೀಮ್ ಆಲ್ಸೋ ಅಡ್ವಾನ್ಸ್ ಬುಕ್ಕಿಂಗ್ ಸ್ಕೀಮ್ ಇದು ನಾವು ಇಲ್ಲಿ ಮ್ಯಾಂಗ್ಳೂರಿನಲ್ಲಿ ಸ್ಟಾರ್ಟ್ ಮಾಡ್ತೀವಿ ಮ್ಯಾಂಗ್ಳೂರ್ನಲ್ಲಿ ಫಸ್ಟ್ ಶೋರೂಮ್ ನೆಕ್ಸ್ಟ್ ಪ್ಲಾನಿಂಗ್ ಫೋ ಎಕ್ಸ್ಪ್ಯಾನ್ಷನ್ ರೈಟ್ ನಾವು ವಿ ಹ್ಯಾವ್ ನಾವು ನೆಕ್ಸ್ಟ್ ಒಂದು ದುಬೈ ಶೋರೂಮ್ ನೋಡ್ತೀನಿ ಮ್ಯಾಕ್ಸಿಮಮ್ ನಾವು ಇಲ್ಲಿ ಈ ಮ್ಯಾಂಗ್ಳೂರ್ ಕರ್ನಾಟಕ ಅದೇ ಪ್ಲ್ಯಾನ್ ಮಾಡಿದೆ ನೆಕ್ಸ್ಟ್ ನಮ್ಮ ಇದು ಅಂತ ವಿ ಗೋಯಿಂಗ್ ಫಾರ್ ಲೈಟ್ ವೇಟ್ ಕಲೆಕ್ಷನ್ಸ್ ಆ ಟೈಪ್ ಬ್ರ್ಯಾಂಚಸ್ ನೋಡ್ತೀನಿ ನಾವು ಫ್ಯೂಚರ್ನಲ್ಲಿ ವ್ಯಾಪಾರ ಶುರು ಮಾಡಿ ನಲ್ವತ್ಮೂರು ವರ್ಷ ಆಯಿತು ಈಗ ನಾವು ಮಂಗಳೂರಲ್ಲಿ ನಮ್ಮ ನಮ್ಮ ಕುಡ್ಲಲ್ಲಿ ನಾವು ಒಂದು ಹೊಸ ಶೋರೂಮ್ ಸ್ಟಾರ್ಟ್ ಮಾಡಿದ್ದು ನಮಗೆ ನಿಮಗೆ ಎಲ್ಲರದ್ದು ಸಪೋರ್ಟ್ ಬೇಕು ನಾವು ಫಾರ್ಟಿ ತ್ರೀ ಇಯರ್ಸ್ ಆಗಿ ನಮ್ಮದು ಅಪ್ಪದ ಬಿಸ್ನೆಸ್ ಒಂದು ಬೇರೆ ಲೆವೆಲಿಗೆ ತೆಗ್ತಾ ಉಂಟು ನೀವು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಮ್ಯಾಂಗ್ಳೂರು ಶೋರೂಮಿಗೆ ಒಂದು ಗ್ರ್ಯಾಂಡ್ ಆಗಿ ನಮ್ಮದು ಬ್ರ್ಯಾಂಡಿಗೆ ಬಿಂದು ಜುವೆಲ್ರಿ ಒನ್ ಆಫ್ ದ ಲೀಡಿಂಗ್ ಬ್ರ್ಯಾಂಡಾಗಿ ನೀವು ಆ್ಯಕ್ಸೆಪ್ಟ್ ಮಾಡಬೇಕು ಥ್ಯಾಂಕ್ ಯು